ರಾಜ್ಯದಲ್ಲಿ ದ್ವೇಷದ ರಾಜಕಾರಣ ಹೆಚ್ಚಾಗಿದೆಯಾ ಎನ್ನುವಂತಹ ಪ್ರಶ್ನೆ ಕೂಡ ಎದುರಾಗ್ತಾ ಇರುವಂತದ್ದು. ರಾಜ್ಯದಲ್ಲಿ ಹೆಚ್ಚಾಗಿದೆಯಾ ದ್ವೇಷದ ರಾಜಕಾರಣ? ಪೋಸ್ಟರ್ ವಾರ್ ಹೆಸರಲ್ಲಿ ಕೇಸ್ ದಾಖಲು ಮಾಡ್ತಾ ಇದ್ದಾರೆ. ಇನ್ನ ಕೇಸ್ ದಾಖಲು ಮಾಡಿ ಜಟಾಪಟಿಗೆ ಬಿದ್ದಿದ್ದಾರೆ. ಬಿಜೆಪಿ ಸರ್ಕಾರ ಇದ್ದಾಗ ಕಾಂಗ್ರೆಸ್ನವರ ಮೇಲೆ ಕೇಸ್ ಆಗಿತ್ತು. ಇನ್ನ ಕಾಂಗ್ರೆಸ್ ಸರ್ಕಾರವಿದ್ದಾಗ ಬಿಜೆಪಿಯವರ ಮೇಲೆ ಕೇಸ್ ಆಗ್ತಾನೆ ಇರುತ್ತೆ. ಅಭಿವೃದ್ಧಿ ಕಡೆ ಗಮನ ಹರಿಸದೆ ದ್ವೇಷ ಹೆಚ್ಚಾಗ್ತಾ ಇದೆ. ಖಂಡಿತವಾಗ್ಲೂ ಕೂಡ ಇವರು ರಾಜಕೀಯವನ್ನ ಮಾಡ್ತಾ ಇದ್ದಾರಾ ಅಥವಾ ದ್ವೇಷದ ರಾಜಕಾರಣವನ್ನ ಮಾಡ್ತಾ ಇದ್ದಾರಾ? ನೋಡಿ, ಬಿಜೆಪಿ ಏನಾದ್ರೂ ತಪ್ಪು ಮಾಡ್ತು ಅಂತಂದ್ರೆ ಅದಕ್ಕೆ ಕಾಂಗ್ರೆಸ್ ಪೋಸ್ಟರ್ ವಾರ್, ಎಕ್ಸ್ ಖಾತೆಯಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ಅದು ಅದರಲ್ಲಿ ಇದರಲ್ಲಿ ಓ ಅವ್ರು ಹಾಗೆ ಮಾಡಿದ್ದಾರೆ, ಇವ್ರು ಹೀಗೆ ಮಾಡಿದ್ದಾರೆ ಅಂತ ಪೋಸ್ಟ್ ಹಾಕೋದು. ಇಲ್ಲ ಅಂತಂದ್ರೆ ಇಡೀ ಬೆಂಗಳೂರು ಸುತ್ತಮುತ್ತ ಆ ಒಂದು ಪೋಸ್ಟರ್ಗಳನ್ನ, ದ್ವೇಷದ ಪೋಸ್ಟರ್ಗಳನ್ನ ಅಂಟಿಸೋದು, ಅವ್ರ ಮೇಲೆ ಕಿಡಿಕಾರೋದು, ಇವ್ರ ಮೇಲೆ ಕಿಡಿಕಾರೋದು, ಇದೆಲ್ಲ ನೋಡ್ತಾ ಇರ್ತೀವಿ. ಆದ್ರೆ ಇಲ್ಲಿ ಬಿಜೆಪಿ ಅಥವಾ ಕಾಂಗ್ರೆಸ್, ಜೆ ಡಿ ಎಸ್ ಯಾವುದೇ ಪಕ್ಷಗಳಿರ್ಬೋದು, ಆ ಪಕ್ಷಗಳ ಮಧ್ಯೆ ಒದ್ದಾಡ್ತಾ ಇರೋದು, ಸಿಲುಕೊಂಡು ಒದ್ದಾಡ್ತಾ ಇರೋದು ನಾವು ನೀವುಗಳು, ಅಂದ್ರೆ ಜನಸಾಮಾನ್ಯರು ಒದ್ದಾಡ್ತಾ ಇರುವಂತದ್ದು. ಅಭಿವೃದ್ಧಿ ಕಡೆ ಇವ್ರಿಗೆ ಸ್ವಲ್ಪನೂ ಗಮನನೇ ಇಲ್ಲ, ಅಭಿವೃದ್ಧಿ ಕಡೆ ಗಮನನೇ ಹರಿಸ್ತಾ ಇಲ್ಲ. ಸರ್ಕಾರದ ವೈಫಲ್ಯದ ವಿರುದ್ಧ ಬಿಜೆಪಿ ಪೋಸ್ಟರ್ ವಾರ್ ಮುಂದುವರಿಸಿದೆ. ಮೂರು ತಿಂಗಳ ಹಿಂದೆ ಸರ್ಕಾರದ ವಿರುದ್ಧ ಪೋಸ್ಟರ್ ವಾರನ್ನ ಹಮ್ಮಿಕೊಂಡಿತ್ತು ಬಿಜೆಪಿ. ಇನ್ನ ಕೇಸ್ ದಾಖಲು ಮಾಡಲಾಗಿತ್ತು, ಸರ್ಕಾರದ ವಿರುದ್ಧ ಕಾನೂನು ಫೈಟ್ ಮಾಡಿತ್ತು. ಛಲವಾದಿ ನಾರಾಯಣಸ್ವಾಮಿ, ಸಿಟಿ ರವಿ ಹಾಗೆ ಎನ್ ರವಿಕುಮಾರ್ ವಿರುದ್ಧವಾಗಿ FIR ದಾಖಲು ಮಾಡಲಾಗಿತ್ತು. ನಾಗೇಶ್ ಸೇರಿದಂತೆ ಹದಿಮೂರಕ್ಕೂ ಹೆಚ್ಚು ಜನರ ಮೇಲೆ ವಾರೆಂಟ್ ಕೂಡ ಹಾಕಲಾಗಿತ್ತು. ವಾರೆಂಟ್ ಜಾರಿ ಮಾಡಿದ್ದಂತಹ ನಲವತ್ತೆರಡನೇ ಹೆಚ್ಚುವರಿ ನ್ಯಾಯಾಲಯ. ಆದ್ರೆ ಖುದ್ದು ಹಾಜರಾಗುವಂತೆ ನ್ಯಾಯಾಲಯ ನೋಟಿಸ್ ಅನ್ನ ಕೂಡ ನೀಡಲಾಗಿತ್ತು. ಇನ್ನು ನ್ಯಾಯಾಲಯಕ್ಕೆ ಹಾಜರಾಗದಿದ್ದಲ್ಲಿ ಬಂಧನದ ಭೀತಿ ಕೂಡ ಶುರುವಾಗಿತ್ತು. ಮೂರು ತಿಂಗಳ ಹಿಂದೆ ಸರ್ಕಾರದ ವಿರುದ್ಧ ಪೋಸ್ಟರ್ ವಾರನ್ನ ನಡೆಸಿದ್ರು ಬಿಜೆಪಿಗರು. ಎಸ್, ಹೀಗಾಗಿ ಹೈಕೋರ್ಟ್ ಮೊರೆ ಹೋಗಲು ಬಿಜೆಪಿ ಪ್ಲಾನ್ ಅನ್ನ ಕೂಡ ಮಾಡಿಕೊಂಡಿದೆ. ಎಸ್, ಪೋಸ್ಟರ್ ವಾರ್ ಆಗಿರ್ಬೋದು, ಈ ಒಂದು ಟ್ವೀಟ್ ವಾರ್ ಆಗಿರ್ಬೋದು, ವಾಟ್ಸಪ್ ವಾರ್ ಆಗಿರ್ಬೋದು, ಇವನ್ನೆಲ್ಲ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಆದ್ರೆ ಈ ಬಿಜೆಪಿ ನಾಯಕರಾಗಿರ್ಬೋದು, ಕಾಂಗ್ರೆಸ್ ನಾಯಕರಾಗಿರ್ಬೋದು, ಯಾರು ಕೂಡ ಜನರಿಗೆ ಏನ್ ಬೇಕು, ಜನರಿಗೆ ಏನ್ ಮೂಲಭೂತ ಸೌಕರ್ಯಗಳು ಬೇಕು, ಜನರಿಗೆ ಏನ್ ಬೇಡ, ಇದ್ರ ಬಗ್ಗೆ ಮಾತ್ರ ಗಮನ ಹರಿಸ್ತಾ ಇಲ್ಲ. ಎಸ್, ಈ ಪೋಸ್ಟರ್ ವಿರುದ್ಧವಾಗಿ ಹದಿಮೂರು ಜನರ ಮೇಲೆ FIR ದಾಖಲು ಆಗಿತ್ತು. ಇನ್ನ ವಾರೆಂಟ್ ಕೂಡ ಜಾರಿ ಮಾಡಿದ್ರು. ಈಗ ಬಂಧನದ ಭೀತಿ ಎದುರಾಗಿರುವಂತದ್ದು ಹದಿಮೂರು ಜನರ ಅಂದ್ರೆ ಬಿಜೆಪಿಗರ ಮೇಲೆ. ಇನ್ನ ಬಿಜೆಪಿ ಸರ್ಕಾರ ಇದ್ದಾಗ ಕಾಂಗ್ರೆಸ್ ಪೋಸ್ಟರ್ ವಾರ್ ಮಾಡಿತ್ತು. ಅದೇ pay C M forty percent commission ಆರೋಪದ ಬಗ್ಗೆ ಪೋಸ್ಟರ್ ಮಾಡಿತ್ತು. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರ ಪೋಸ್ಟರ್ ಹಾಕಿದ್ದಕ್ಕೆ ನಾಯಕರು ಹಾಕಿದ್ರು, ಕೈ ನಾಯಕರು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪೋಸ್ಟರ್ನ ಹಾಕಿದ್ರು. ಇನ್ನ ಸಿದ್ದರಾಮಯ್ಯ, ಡಿಕೆಶಿ ಸೇರಿದಂತೆ ಹಲವರ ವಿರುದ್ಧ ಕೇಸ್ ದಾಖಲಾಗಿತ್ತು.
ಕಾರ್ಯಕರ್ತರ ಬಂಧನ ಕೂಡ ಮಾಡಲಾಗಿತ್ತು. ಮೂವತ್ತಕ್ಕೂ ಹೆಚ್ಚು ಕೈ ನಾಯಕರು ಹಾಗೆ ಕಾರ್ಯಕರ್ತರ ಬಂಧನ ಮಾಡಲಾಗಿತ್ತು. ಸ್ಟೇಷನ್ ಬೇಲ್ ಮೇಲೆ ಬಿಡುಗಡೆಯಾಗಿದ್ರು ನಾಯಕರು ಕೂಡ, ಅಂದ್ರೆ ಕಾಂಗ್ರೆಸ್ ನಾಯಕರು. ಅಭಿವೃದ್ಧಿ ಕಡೆ ಗಮನ ಕೊಡದೆ ಕೇಸ್ ರಾಜಕೀಯವಾಗಿ ತಿರುಚುತ್ತಾ ಇರುವಂತದ್ದು. ನೋಡಿ, ಯಾವುದೇ ಸರ್ಕಾರ ಬಂದ್ರೂ ಕೂಡ ಆ ಸರ್ಕಾರದಲ್ಲಿ ವಿಲವಿಲ ಅಂತ ಒದ್ದಾಡ್ತಾ ಇರೋರು ಅಲ್ಲಿನ ಜನತೆ. ಕಾಂಗ್ರೆಸ್ ಇದ್ದಾಗ ಬಿಜೆಪಿ ಮೇಲೆ ಕಿಡಿಕಾರುತ್ತೆ, ಅವರು ಅದನ್ ಮಾಡ್ಲಿಲ್ಲ ಇವ್ರು ಇದನ್ ಮಾಡ್ಲಿಲ್ಲ ಅಂತ ಹೇಳ್ಬಿಟ್ಟು. ಇನ್ನ ಬಿಜೆಪಿ ಆಡಳಿತದಲ್ಲಿದ್ದಾಗ ಕಾಂಗ್ರೆಸ್ನವ್ರ ಮೇಲೆ ವಾಗ್ದಾಳಿಯನ್ನು ನಡೆಸಿರುವಂಥದ್ದು. ಒಟ್ಟಾರೆಯಾಗಿ ಈ ಟ್ವೀಟ್ ವಾರ ಆಗಿರ್ಬೋದು, ವಾಟ್ಸಪ್ ವಾರ ಆಗಿರ್ಬೋದು, ಎಲ್ಲಾ ವಾರ್ಗಳು ಕೂಡ ಎರಡ್ ಸಾವಿರದ ಇಪ್ಪತ್ತೆರಡು ಅಂದ್ರೆ ಬಿಜೆಪಿ ಅವಧಿಯಲ್ಲಿ ನಡೆದಿರುವಂಥದ್ದು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಂದ್ರೆ ಅದಾದ ನಂತರ ಅಂದ್ರೆ ಈಗ ಮೂರು ತಿಂಗಳ ಹಿಂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಾಂಗ್ರೆಸ್ನವರು ಹಾಕಿರುವಂತಹ ಕೇಸ್ ಆಗಿರ್ಬೋದು, ಇದೆಲ್ಲದಕ್ಕೂ ಕೂಡ ತೆರೆ ಬೀಳ್ತಾ ಇರುವಂಥದ್ದು.